ಎಲ್ಲರಿಗೂ ನಮಸ್ಕಾರ. ಉಪನ್ಯಾಸಕರ ಆಯ್ಕೆ ಪರೀಕ್ಷೆ ಇತಿಹಾಸ 2008 ಪತ್ರಿಕೆ 1. ಪ್ರಶ್ನೆ 1. history ಎಂಬ ಪದವು ಗ್ರೀಕ್ ಪದ ಹಿಸ್ಟೋರಿಯಾ ಎಂಬ ಪದದಿಂದ ಉತ್ಪತ್ತಿಯಾಗಿದೆ. ಅದರ ಅರ್ಥ? ಆಪ್ಷನ್ ಎ ವಿಚಾರಣೆ, ಸಂಶೋಧನೆ, ಅನ್ವೇಷಣೆ. ಬಿ ಹಿಂದಿನ ಭೂತ ವಿಷಯಗಳ ಅಧ್ಯಯನ. ಸಿ ಹಿಂದಿನ ವಿಷಯಗಳ ಕಾಲಾನುಕ್ರಮ ಪುನರ್ನಿರ್ಮಾಣ. ಡಿ ಮಾನವರ ಮೂಲ ಮತ್ತು ಅಭಿವೃದ್ಧಿಯ ವ್ಯವಸ್ಥಿತ ವಿವರ. ಉತ್ತರ ವಿಚಾರಣೆ, ಸಂಶೋಧನೆ, ಅನ್ವೇಷಣೆ. ಪ್ರಶ್ನೆ 2. ಐತಿಹಾಸಿಕ ತತ್ವ ಎಂಬ ಹೆಸರು ಅಥವಾ ನುಡಿಗಟ್ಟನ್ನು ಶೋಧಿಸಿದವನು? Option A David Hume, B Voltaire, C J J Rousseau, D G Lessing. ಉತ್ತರ ವಾಲ್ಟೇರ್. ಇತಿಹಾಸ ಒಂದು ವಿಜ್ಞಾನ, ಕಡಿಮೆಯೂ ಇಲ್ಲ ಹೆಚ್ಚೂ ಇಲ್ಲ. ಈ ವಿವರಣೆ ನೀಡಿದವರು? Option A Arnold Toynbee, B Edward Gibbon, C J B Bury, D G Vico. ಉತ್ತರ ಜೆ.ಬಿ. ಬೂರಿ. ಪ್ರಶ್ನೆ 4. ಅಂಕಣ 1 ಲೇಖಕರುಗಳನ್ನು ಮತ್ತು ಅಂಕಣ 2 ಅವರ ವಿಚಾರಗಳನ್ನು ಒಳಗೊಂಡಿದೆ. ಕೊಟ್ಟಿರುವುದರಿಂದ ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ. ಆಪ್ಷನ್ ಎ ಥಾಮಸ್ ಕಾರ್ಲಿಲ್, ಇತಿಹಾಸವು ಮಹಾತ್ಮರ ಜೀವನ ಚಿತ್ರ. ಎರಡನೇದು ಇ.ಎಚ್. ಕಾರ್, ವರ್ತಮಾನ ಮತ್ತು ಭೂತದ ಕೊನೆಯಾಗದ ಮಾತುಕತೆಯೇ ಇತಿಹಾಸ. ಮೂರನೇದು ಆಸ್ವಾಲ್ಡ್ ಸ್ಟೆಂಗ್ಲರ್, ಇತಿಹಾಸದ ಪುನರಾವರ್ತನ ಅಭಿಪ್ರಾಯ. ನಾಲ್ಕನೇದು ಸೇಂಟ್ ಆಗಸ್ಟೀನ್, ಇಡೀ ವಿಶ್ವವನ್ನು ದೇವರ ನಗರವಾಗಿ ಭಾವಿಸುವುದು. ಪ್ರಶ್ನೆ 5. ಕ್ಲಿಯೋಮೆಟ್ರಿಕ್ಸ್ ಎಂದರೆ? ಆಪ್ಷನ್ ಎ ಇತಿಹಾಸ ಬರೆಯಲು ಮಾಹಿತಿ ಉಪಯೋಗ. ಬಿ ಇತಿಹಾಸ ಬರೆಯಲು ಸಾಂಖ್ಯಿಕ ಮಾಹಿತಿ ಮತ್ತು ಗಣಿತ ತಂತ್ರಗಳ ಉಪಯೋಗ. ಸಿ ಭೂತಕಾಲವನ್ನು ಪುನರ್ ನಿರ್ಮಿಸುವಲ್ಲಿ ಘಟನಾ ಕಾಲಕ್ರಮದ ಉಪಯೋಗ. ಡಿ ಐತಿಹಾಸಿಕ ಅಧ್ಯಯನದಲ್ಲಿ ರೇಖಾಚಿತ್ರಗಳ ಉಪಯೋಗ. ಉತ್ತರ ಇತಿಹಾಸ ಬರೆಯಲು ಸಾಂಖ್ಯಿಕ ಮಾಹಿತಿ ಮತ್ತು ಗಣಿತ ತಂತ್ರಗಳ ಉಪಯೋಗ. ಪ್ರಶ್ನೆ 6. ಭೂಗೋಳಶಾಸ್ತ್ರವು ಸುಂದರವಾದ ಪ್ರಥಮ ಇತಿಹಾಸದ ಒಂದು ಕಣ್ಣಾದರೆ ಮತ್ತೊಂದು ಕಣ್ಣು? ಆಪ್ಷನ್ ಎ ಘಟನಾ ಕಾಲಕ್ರಮ, ಎರಡನೆಯದು ಸಾಹಿತ್ಯ, ಮೂರನೆಯದು ಸಮಾಜಶಾಸ್ತ್ರ, ನಾಲ್ಕನೆಯದು ಅರ್ಥಶಾಸ್ತ್ರ. ಉತ್ತರ ಘಟನಾ ಕಾಲಕ್ರಮ.
ಪ್ರಶ್ನೆ 7, ಕೈಬರಹದ ವ್ಯವಸ್ಥಿತ ಅಧ್ಯಯನವನ್ನು ಡ್ಯಾಶ್ ಎಂದು ಕರೆಯಲಾಗಿದೆ. ಆಪ್ಷನ್ ಎ ರೇಖಾಚಿತ್ರಶಾಸ್ತ್ರ, ಬಿ ಭಾಷಾಶಾಸ್ತ್ರ, ಸಿ ಪ್ರಾಚೀನ ಲಿಪಿಶಾಸ್ತ್ರ, ಡಿ ಸಿಗಿಲೋಗ್ರಫಿ. ಉತ್ತರ ಪ್ರಾಚೀನ ಲಿಪಿಶಾಸ್ತ್ರ. ಪ್ರಶ್ನೆ 6. ಪ್ರಶ್ನೆ 8, ಇತಿಹಾಸದಲ್ಲಿ ಟಿಪ್ಪಣಿ ತೆಗೆದುಕೊಳ್ಳುವ ಎರಡು ವಿಧಾನಗಳು. ಆಪ್ಷನ್ ಎ ಹಾರ್ಡ್ ಕಾಪಿ ಮತ್ತು ಸಾಫ್ಟ್ ಕಾಪಿ, ಬಿ ಕಾರ್ಪಸ್ ಮತ್ತು ರೆಜಿಸ್ಟಾ, ಸಿ ಮಾಹಿತಿವಾರು ಮತ್ತು ಸ್ಥಳವಾರು, ಡಿ ಪಠ್ಯವಾರು ಮತ್ತು ಅಧ್ಯಾಯವಾರು. ಉತ್ತರ ಕಾರ್ಪಸ್ ಮತ್ತು ರೆಜಿಸ್ಟಾ. ಪ್ರಶ್ನೆ 9, ಹ್ಯೂರಿಸ್ಟಿಕ್ಸ್ ಎಂದರೆ? ಆಪ್ಷನ್ ಎ ಸಂಶೋಧನೆಯಲ್ಲಿ ಉಪಯೋಗಿಸಲು ಮೂಲ ಸಾಮಗ್ರಿಗಳನ್ನು ಪತ್ತೆ ಹಚ್ಚುವುದು ಮತ್ತು ಗುರುತಿಸುವುದು, ಬಿ ಸಂಶೋಧನೆಯಲ್ಲಿ ಮೂಲ ಸಾಮಗ್ರಿಗಳ ಉಪಯೋಗ. ಉತ್ತರ ಎ ಸಂಶೋಧನೆಯಲ್ಲಿ ಉಪಯೋಗಿಸಲು ಮೂಲ ಸಾಮಗ್ರಿಗಳನ್ನು ಪತ್ತೆ ಹಚ್ಚುವುದು ಮತ್ತು ಗುರುತಿಸುವುದು. ಪ್ರಶ್ನೆ 10, ಅರ್ಥವಿವರಣಶಾಸ್ತ್ರ ಎಂದರೆ? ಆಪ್ಷನ್ ಎ ಬಾಹ್ಯ ಟೀಕೆ, ಬಿ ಮೂಲಗಳ ವಿಮರ್ಶಾತ್ಮಕ ಪರೀಕ್ಷೆ, ಸಿ ವ್ಯಾಖ್ಯಾನ ವಿಜ್ಞಾನ, ಡಿ ಮೂಲಗಳ ವೈಜ್ಞಾನಿಕ ಉಪಯೋಗ. ಉತ್ತರ ವ್ಯಾಖ್ಯಾನ ವಿಜ್ಞಾನ. ಪ್ರಶ್ನೆ 11, ಸದ್ಭಾವನೆ ಮತ್ತು ನಿಖರತೆಯ ಈ ಮುಂದಿನದಕ್ಕೆ ಸಂಬಂಧಿಸಿರುತ್ತದೆ. ಆಪ್ಷನ್ ಎ ಐತಿಹಾಸಿಕ ವ್ಯಾಖ್ಯಾನ, ಬಿ ಐತಿಹಾಸಿಕ ವಿಶ್ಲೇಷಣೆ, ಸಿ ಇತಿಹಾಸದ ಪುನರ್ನಿರ್ಮಾಣ, ಡಿ ಋಣಾತ್ಮಕವಾಗಿ ವ್ಯಾಖ್ಯಾನಿಸುವ ವಿಮರ್ಶೆ. ಉತ್ತರ ಋಣಾತ್ಮಕವಾಗಿ ವ್ಯಾಖ್ಯಾನಿಸುವ ವಿಮರ್ಶೆ. ಪ್ರಶ್ನೆ 12, ಅಂಕಣ 1 ಸಂಕ್ಷಿಪ್ತ ರೂಪವನ್ನು ಮತ್ತು ಅಂಕಣ 2 ಅವುಗಳ ಅರ್ಥವನ್ನು ಒಳಗೊಂಡಿದೆ. ಕೊಟ್ಟಿರುವ ಐಚ್ಛಿಕಗಳಿಂದ ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ. ಆಪ್ಷನ್ ಎ IBID. ನಾಲ್ಕನೇದು ಅಲ್ಲದೆ ಸ್ಥಳ ಅಥವಾ ಕೆಲಸದಲ್ಲಿ ಒಂದೇ ಕೆಲಸಕ್ಕೆ ಎರಡು ಅಥವಾ ಮೂರು ಉತ್ತರೋತ್ತರ ಅಡಿಟಿಪ್ಪಣಿ ಉಪಯೋಗಿಸಿದಾಗ. ಎರಡನೇದು OP.CIT. ಒಂದನೆಯದು ಸೂಚಿಸಿರುವ ಕೆಲಸದಲ್ಲಿ. ಎರಡನೇದು ET.AL. ಉತ್ತರ 3 ಮತ್ತು ಇತರರು ಸಹಲೇಖಕರನ್ನು ಉಲ್ಲೇಖಿಸಲು ಉಪಯೋಗಿಸಿದೆ. ನಾಲ್ಕನೇದು C F dot. ಉತ್ತರ ಹೋಲಿಸು ಎರಡನೆಯದು. ಪ್ರಶ್ನೆ 13, ಇತಿಹಾಸ ಲೇಖನ ಎಂದರೆ? ಆಪ್ಷನ್ ಎ ವಿಚಾರಗಳ ಇತಿಹಾಸ, ಬಿ ಐತಿಹಾಸಿಕ ಬರವಣಿಗೆಗಳ ಪಂಥ, ಸಿ ಇತಿಹಾಸ ಬರವಣಿಗೆಯ ಕಲೆ, ಡಿ ಇತಿಹಾಸ ಬರೆಯುವ ವಿಧಾನ. ಉತ್ತರ ಇತಿಹಾಸ ಬರವಣಿಗೆಯ ಕಲೆ. ಪ್ರಶ್ನೆ 14, ಇತಿಹಾಸ ಪಿತಾಮಹನೆಂದು ಯಾರನ್ನು ಕರೆಯುತ್ತಾರೆ? Option A Kalhana, B Thucydides, C Polybius, D Herodotus. ಉತ್ತರ ಹೆರಡೋಟಸ್. ಪ್ರಶ್ನೆ 15, ರೋಮನ್ ಇತಿಹಾಸ ಲೇಖನದ ಪಿತಾಮಹನೆಂದು ಯಾರನ್ನು ಕರೆಯುತ್ತಾರೆ? Option A Cato the Elder, B Livy, C Tacitus, D Dio Cassius. ಉತ್ತರ ಎ ಕಾಟೋ the elder. ಪ್ರಶ್ನೆ 16, the city of god ಇದನ್ನು ಬರೆದವರು? Option A Saint Augustine, B Eusebius, C Jerome, D P Orosius. ಉತ್ತರ ಸೇಂಟ್ ಆಗಸ್ಟೀನ್. ಪ್ರಶ್ನೆ 17, ಆಗಸ್ಟ್ ಕಾಮ್ಟೆಯು ಈ ಮುಂದಿನದರ ಉತ್ಪನ್ನ ಆರಾಧಕರಾಗಿರುತ್ತಾರೆ. ಆಪ್ಷನ್ ಎ ಜ್ಞಾನೋದಯ, ಬಿ ರೊಮಾಂಟಿಸಿಸಮ್, ಸಿ ಋಣಾತ್ಮಕತೆ, ಡಿ ಆಧುನಿಕತೆ. ಉತ್ತರ ಋಣಾತ್ಮಕತೆ. ಪ್ರಶ್ನೆ 18, ಲಿಯೋಪೋಲ್ಡ್ ವಾನ್ ರಾಂಕೆ ಯಾವ ದೇಶಕ್ಕೆ ಸೇರಿದವನು? Option A England, B France, C Italy, D Germany. ಉತ್ತರ ಜರ್ಮನಿ. ಪ್ರಶ್ನೆ 19, ಕಾರ್ಲ್ ಮಾರ್ಕ್ಸನು ತತ್ವಪರಾಮರ್ಶೆಯ ವಿಚಾರವನ್ನು ಈ ಮುಂದಿನವರಿಂದ ಪಡೆದಿರುತ್ತಾನೆ. Option A Hegel, B G Vico, C Leopold von Ranke, D Niebuhr. ಉತ್ತರ ಹೇಗಲ್. ಪ್ರಶ್ನೆ 20, ಸರ್ ವಿಲಿಯಂ ಜೋನ್ಸನು ಆಪ್ಷನ್ ಎ ಸಾಮ್ರಾಜ್ಯವಾದಿ, B orientalist, C utilitarian, D ರಾಷ್ಟ್ರೀಯತಾವಾದಿ. ಉತ್ತರ ಓರಿಯೆಂಟಲಿಸ್ಟ್. ಪ್ರಶ್ನೆ 21, The Sacred Books of the Eastern ಲೇಖಕ? Option A H D Colebrooke, B Alexander Cunningham, C James Prinsep, D Max Muller. ಉತ್ತರ ಮ್ಯಾಕ್ಸ್ ಮುಲ್ಲರ್.
ಪ್ರಶ್ನೆ 22: ಜಾತಿಯ ಆಧಾರದ ಮೇಲೆ ಭಾರತೀಯ ಇತಿಹಾಸದ ಕಾಲಘಟನಾ ಕ್ರಮವನ್ನು ಮಾಡಿದವರು? Option A, James Mill, B, W. W. Hunter, C, Alfred Lyall, D, Vincent A. Smith. ಉತ್ತರ ಜೇಮ್ಸ್ ಮಿಲ್. ಪ್ರಶ್ನೆ 23: ಈ ಮುಂದಿನ ಯಾವ ಪುಸ್ತಕವನ್ನು ವಿನ್ಸೆಂಟ್ ಎ. ಸ್ಮಿತ್ ಬರೆದಿರುವುದಿಲ್ಲ? Option A, Early History of India, B, Oxford History of India, C, The History of Fine Art in India and Ceylon, D, History of British India. Uttara history of British ಇಂಡಿಯಾವನ್ನು ಸ್ಮಿತ್ ಬರೆದಿರುವುದಿಲ್ಲ. ಪ್ರಶ್ನೆ 24: ಈ ಮುಂದಿನ ಯಾವ ಪುಸ್ತಕಗಳನ್ನು ಆರ್. ಸಿ. ದತ್ತ ಬರೆದಿದ್ದಾರೆ? Option A, The Fundamental Unity of India, B, Prosperous British India, C, Economic History of India, D, Poverty and Un British Rule in India. Uttara economic history of India. ಪ್ರಶ್ನೆ 25: ಕೆ.ಪಿ. ಜಯಸ್ವಾಲ್ ಇವರು ಈ ಮುಂದಿನ ಪಂಥದ ಖ್ಯಾತ ಇತಿಹಾಸಕಾರರು. ಆಪ್ಷನ್ ಎ, ಓರಿಯೆಂಟಲಿಸ್ಟ್ ಪಂಥ, ಬಿ, ಸಾಮ್ರಾಜ್ಯವಾದಿ ಪಂಥ, ಸಿ, ರಾಷ್ಟ್ರೀಯವಾದಿ ಪಂಥ, ಡಿ, ಮಾರ್ಕ್ಸಿಸ್ಟ್ ಪಂಥ. ಉತ್ತರ ರಾಷ್ಟ್ರೀಯವಾದಿ ಪಂಥ. ಪ್ರಶ್ನೆ 26: ಭಾರತೀಯ ಇತಿಹಾಸ ಲೇಖನದ ಮಾರ್ಕ್ಸಿಸ್ಟ್ ಪಂಥದ ಅಧಿಪತಿ ಯಾರು? Option A, Karl Marx, B, R. P. Dutt, C, D. D. Kosambi, D, M. N. Roy. ಉತ್ತರ ಡಿ. ಡಿ. ಕೋಸಂಬಿ. ಪ್ರಶ್ನೆ 27: ಈ ಮುಂದಿನವರಲ್ಲಿ ಯಾರು ಇಂಡಿಯಾ ಟುಡೇ ಪುಸ್ತಕದ ಲೇಖಕರು? Option A, R. P. Dutt, B, A. R. Desai, C, R. S. Sharma, D, Romila Thapar. ಉತ್ತರ ಆರ್. ಪಿ. ದತ್. ಪ್ರಶ್ನೆ 28: ಸಬಲ್ಟರ್ನ್ ದೃಷ್ಟಿಕೋನವು ಯಾವುದರ ಮೇಲೆ ಒತ್ತು ನೀಡುತ್ತದೆ? ಆಪ್ಷನ್ ಎ, ಮೇಲಿನಿಂದ ಇತಿಹಾಸ, ಬಿ, ಕೆಳಗಿನಿಂದ ಇತಿಹಾಸ, ಸಿ, ಎಡಪಂಥೀಯ ವಿಚಾರಧಾರೆ ಆಧಾರಿತ ಇತಿಹಾಸ, ಡಿ, ಬಲಪಂಥೀಯ ವಿಚಾರಧಾರೆ ಆಧಾರಿತ ಇತಿಹಾಸ. ಉತ್ತರ ಕೆಳಗಿನಿಂದ ಇತಿಹಾಸ. ಪ್ರಶ್ನೆ 29: ಈ ಮುಂದಿನ ಯಾವ ಲೇಖಕರು ಸಬಲ್ಟರ್ನ್ ಸ್ಟಡೀಸ್ ಸಂಪುಟಗಳಿಗೆ ಸಂಬಂಧಿಸಿರುವುದಿಲ್ಲ? Option A, Ranjit Guha, B, Dipesh Chakrabarty, C, Gyan Pandey, D, Irfan Habib. ಉತ್ತರ ಇರ್ಫಾನ್ ಹಬೀಬ್. ಪ್ರಶ್ನೆ 30: ಈ ಮುಂದಿನ ಯಾವ ಕೃತಿ ಕೆ.ಎ.ಎನ್. ಶಾಸ್ತ್ರಿಯವರ ಮಹತ್ವದ ಕೃತಿ ಎಂದು ಪರಿಗಣಿಸಲಾಗಿದೆ? Option A, The Cholas, B, The Pandyan Kingdom, C. A History of South India, D. Development of Religion in South India. Uttara the Cholas. ಪ್ರಶ್ನೆ 31. ಬಿ.ಎ. ಸಾಲೆತ್ತೂರ್ ಇವರು ಅವರ ಈ ಮುಂದಿನ ಕೃತಿ ರಚಿಸುವಲ್ಲಿ ಜಾನಪದೀಯ ಸಾಕ್ಷ್ಯಗಳನ್ನು ಹೆಚ್ಚಾಗಿ ಉಪಯೋಗಿಸಿದ್ದಾರೆ. ಅದನ್ನು ಗುರುತಿಸಿ. Option A, Social and Political Life in the Vijayanagara Empire, B. Ancient Karnataka, History of Tuluva, C. ಕರ್ನಾಟಕದ Trans Oceanic Contacts, D. Ancient Indian Political Thought and Institutions. Uttara Ancient Karnataka, History of Tuluva. ಪ್ರಶ್ನೆ 32. ಅಂಕಣ 1 ಇತಿಹಾಸಕಾರರ ಹೆಸರುಗಳನ್ನು, ಅಂಕಣ 2 ಕೃತಿಗಳ ಹೆಸರುಗಳನ್ನು ಒಳಗೊಂಡಿದೆ. ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ. ಅಂಕಣ 1, option A, Romila Thapar, Front Lineage to State. ಎರಡನೇದು Irfan Habib, Agrarian System of Mughal India. ಮೂರನೇದು Bipan Chandra, Communalism in Modern India. ನಾಲ್ಕನೇದು R S. Sharma, Shudras in Ancient India. ಪ್ರಶ್ನೆ 33. ನಾಗರಿಕತೆಗಳ ಮೂಲ ಮತ್ತು ಚಳವಳಿಗಳಿಗೆ ಕಾರಣವಾದ ಅಂಶಗಳನ್ನು ಅಧ್ಯಯನ ಮಾಡುವಲ್ಲಿ ವಿದ್ವಾಂಸರು ವಿವಿಧ ವಿಚಾರಧಾರೆಗಳನ್ನು ಅಭಿವೃದ್ಧಿಪಡಿಸಿರುತ್ತಾರೆ. ಅಂಕಣ 1 ಮತ್ತು ಅವರ ಹೆಸರುಗಳನ್ನು ಮತ್ತು ಅಂಕಣ 2 ಅವರ ವಿಚಾರಧಾರೆಗಳನ್ನು ಒಳಗೊಂಡಿದೆ. ಕೊಟ್ಟಿರುವ ಐಚ್ಛಿಕಗಳಿಂದ ಸರಿಯಾದ ಹೊಂದಾಣಿಕೆಯನ್ನು ಗುರುತಿಸಿ. Option A, Ellsworth Huntington, The Climatic Stimulus. ಎರಡನೇದು Carl Ritter, The Topographical Theory. ಮೂರನೇದು Franz Oppenheimer, The Nomad Theory. ನಾಲ್ಕನೇದು Arnold J. Toynbee, The Adversity Theory. ಪ್ರಶ್ನೆ 34. ಮೆಸೊಪೊಟೇಮಿಯಾ ನಾಗರಿಕತೆಯು ಈ ಮುಂದಿನ ಯಾವ ಸ್ಥಳದಲ್ಲಿ ಕಂಡುಬಂದಿತು? ಆಪ್ಷನ್ ಎ, ನೈಲ್ ಕಣಿವೆ, ಬಿ ಟೈಗ್ರಿಸ್ ಯೂಫ್ರಟಿಸ್ ನದಿ ತೀರ, ಸಿ ಪರ್ಷಿಯಾದ ಗಲ್ಫ್, ಡಿ ಮೆಡಿಟರೇನಿಯನ್ ಜಲಾನಯನ ಪ್ರದೇಶ. ಉತ್ತರ ಟೈಗ್ರಿಸ್ ಯೂಫ್ರಟಿಸ್ ನದಿ ತೀರ. ಪ್ರಶ್ನೆ 35. ಈ ಮುಂದಿನ ಯಾವ ಸಮೂಹ ಮೆಸೊಪೊಟೇಮಿಯಾ ನಾಗರಿಕತೆಗೆ ಸಂಬಂಧಿಸಿರುವುದಿಲ್ಲ? ಆಪ್ಷನ್ ಎ ಸುಮೇರಿಯನ್ನರು, ಬಿ ಹಳೆಯ ಬ್ಯಾಬಿಲೋನಿಯನ್ನರು, ಸಿ ಅಸಿರಿಯನ್ನರು, ಡಿ ಈಜಿಪ್ಟಿಯನ್ನರು. ಉತ್ತರ ಈಜಿಪ್ಟಿಯನ್ನರು. ಪ್ರಶ್ನೆ 36.
ಕಣ್ಣಿಗೆ ಕಣ್ಣು ಮತ್ತು ಹಲ್ಲಿಗೆ ಹಲ್ಲು ತತ್ವವು ಈ ಮುಂದಿನದಕ್ಕೆ ಸಂಬಂಧಿಸಿರುತ್ತದೆ. Option A Nabopolassar, B Nebuchadnezzar, C Sargon I, D Hammurabi. ಉತ್ತರ ಹಮ್ಮುರಬಿ. ಪ್ರಶ್ನೆ 37. ಈ ಮುಂದಿನ ಯಾವ ಸಮೂಹ ಮೆಸೊಪಟೋಮಿಯಾ ಇತಿಹಾಸದಲ್ಲಿ ವಿಜ್ಞಾನಕ್ಕೆ ಗರಿಷ್ಠ ಕೊಡುಗೆ ನೀಡಿದೆ? ಆಪ್ಷನ್ ಎ ಸುಮೇರಿಯನ್ನರು, ಬಿ ಬ್ಯಾಬಿಲೋನಿಯನ್ನರು, ಸಿ ಆಸಿರಿಯನ್ನರು, ಡಿ ಚಾಲ್ಡಿಯನ್ನರು. ಉತ್ತರ ಚಾಲ್ಡಿಯನ್ನರು. ಪ್ರಶ್ನೆ 38. ಸುಮೇರಿಯನ್ನರು ಪ್ರಾಚೀನ ಶಾಸನ ಲಿಪಿಯಲ್ಲಿ ಬರವಣಿಗೆಯನ್ನು ಯಾವ ವಸ್ತುವಿನ ಮೇಲೆ ಮಾಡಿದ್ದಾರೆ? ಆಪ್ಷನ್ ಎ ಕಲ್ಲು, ಬಿ ಜೇಡಿಮಣ್ಣಿನ ಬಿಲ್ಲೆಗಳು, ಸಿ ಮರ, ಡಿ ಲೋಹ. ಉತ್ತರ ಜೇಡಿಮಣ್ಣಿನ ಬಿಲ್ಲೆಗಳು. ಪ್ರಶ್ನೆ 39. ಬ್ಯಾಬಿಲೋನಿಯನ್ನರ ಡ್ಯಾಶ್ಗೆ ಜಿಗುರಾಟ್ಸ್ ಉದಾಹರಣೆಯಾಗಿದೆ. ಆಪ್ಷನ್ ಎ ಕಲೆ, ಬಿ ವಾಸ್ತುಶಿಲ್ಪ, ಸಿ ಚಿತ್ರಕಲೆ, ಡಿ ಸಾಹಿತ್ಯ. ಉತ್ತರ ವಾಸ್ತುಶಿಲ್ಪ. ಪ್ರಶ್ನೆ 40. ಈ ಮುಂದಿನವರಲ್ಲಿ ಯಾರು ಚೈನಾದ ತತ್ವಜ್ಞಾನಿ ಅಲ್ಲ? Option A Confucius, B Lao Tse, C Mencius, D Wang Yi. ಉತ್ತರ ವ್ಯಾಂಗ್ವಿ. ಪ್ರಶ್ನೆ 41. ಈ ಮುಂದಿನ ಯಾವುದು ಚೈನಾ ನಾಗರಿಕತೆಗೆ ಸಂಬಂಧಿಸಿರುವುದಿಲ್ಲ? ಆಪ್ಷನ್ ಎ ಟಾಯಿಸಮ್, ಬಿ ರೇಷ್ಮೆ, ಸಿ ಪಿಂಗಾಣಿ, ಡಿ ಬಾಹ್ಯ ಪ್ರಭಾವ. ಉತ್ತರ ಬಾಹ್ಯ ಪ್ರಭಾವ. ಪ್ರಶ್ನೆ 42. ಯಾವ ನದಿ ದಂಡೆಯು ಚೈನಾ ನಾಗರಿಕತೆಯ ಉಗಮ ಸ್ಥಾನವಾಗಿತ್ತು? Option A Huang Ho, B Sikiang, C Yangtze Kiang, D Hwang Ho. ಉತ್ತರ ಹ್ವಾಂಗ್ಹೋ. ಪ್ರಶ್ನೆ 43. ಹೊಂದಿಸಿ ಬರೆಯಿರಿ. ಆಪ್ಷನ್ ಎ ಈಜಿಪ್ಟಿಯನ್ ನಾಗರಿಕತೆ, ನೈಲ್ನ ವರದಾನ. ಎರಡನೆಯದು ಫರೋಹಸ್. ಈಜಿಪ್ಟ್ನಲ್ಲಿ ಬರವಣಿಗೆಗೆ ಉಪಯೋಗಿಸಲಾಗು ಫರೋಹಸ್. ಎರಡನೆಯದು ರಾಯಲ್ ಹೌಸ್, ಮೂರನೇದು ಹೈರೋಗ್ಲಿಫಿಕ್ಸ್, ರಾಯಲ್ ಹೈರೋಗ್ಲಿಫಿಕ್ಸ್ ಈಜಿಪ್ಟಿಯನ್ ಬರವಣಿಗೆ ಪದ್ಧತಿ. ನಾಲ್ಕನೇದು ಪ್ಯಾಪಿರಸ್ ರೋಲ್ಸ್ ಈಜಿಪ್ಟಿನಲ್ಲಿ ಬರವಣಿಗೆಗೆ ಉಪಯೋಗಿಸಲಾಗುತ್ತದೆ. ಪ್ರಶ್ನೆ 44, ಈ ಮುಂದಿನ ಯಾವುದು ಈಜಿಪ್ಟ್ ನಾಗರಿಕತೆಗೆ ಸಂಬಂಧಿಸಿರುವುದಿಲ್ಲ? ಆಪ್ಷನ್ ಎ ಒಸಿರಿಸ್ ಪಂಥ, ಬಿ ಕಾರ್ನಾಕ್ ದೇವಾಲಯ, ಸಿ ಜಾತಿ ವ್ಯವಸ್ಥೆ, ಡಿ ಸ್ಫಿಂಕ್ಸ್. ಉತ್ತರ ಜಾತಿ ವ್ಯವಸ್ಥೆ. ಪ್ರಶ್ನೆ 45, ಹೊಂದಿಸಿ ಬರೆಯಿರಿ. Option A Greek city states ನಡುವಿನ ವೈರತ್ವ, the ಪೆಲೋಪೊನೇಸಿಯನ್ ವಾರ್ಸ್. ಎರಡನೇದು ಹೋಮರ್, ಇಲಿಯಡ್ ಮತ್ತು ಒಡೆಸಿ. ಮೂರನೇದು ಡ್ರಾಕೋ, ಅಥೇನಿಯನ್ನರಿಗೆ ಲಿಖಿತ ಕಾನೂನು ಸಂಹಿತೆ ನೀಡುತ್ತಾನೆ. ನಾಲ್ಕನೇದು ಪೆರಿಕ್ಲೆಸ್, ಗ್ರೀಕ್ ನಾಯಕರ ಮಹತ್ವ. ಪ್ರಶ್ನೆ 46, ಹೊಂದಿಸಿ ಬರೆಯಿರಿ. ಆಪ್ಷನ್ ಎ ಪ್ಲೇಟೋ, ರಿಪಬ್ಲಿಕ್. ಎರಡನೇದು Pythagoras, theory of numbers. C Socrates, Greek ತತ್ವಜ್ಞಾನಿ. ನಾಲ್ಕನೇದು ಹಿಪೋಕ್ರೇಟಸ್, ಗ್ರೀಕ್ ಔಷಧಶಾಸ್ತ್ರದ ಪಿತಾಮಹ. ಪ್ರಶ್ನೆ 47, ಹೊಂದಿಸಿ ಬರೆಯಿರಿ. ಒಂದನೆಯದು ಜಸ್ಟಿನಿಯನ್, ಕಾರ್ಪಸ್ ಜೂರಿಯಸ್ ಸಿವಿಲಿಸ್. ಎರಡನೇದು Rome and Carthage, the Punic Wars. ಮೂರನೇದು the Slaves, the industrial work. ನಾಲ್ಕನೇದು ಜೂಲಿಯಸ್ ಸೀಸರ್, ರೋಮನ್ ಸೆನೆಟ್ಗೆ ಸಂದೇಶ, ನಾನು ಬಂದೆ, ನಾನು ನೋಡಿದೆ, ನಾನು ಗೆದ್ದೆ. ಪ್ರಶ್ನೆ 48, ಹೊಂದಿಸಿ ಬರೆಯಿರಿ. ಆಪ್ಷನ್ 1 ನೋಸ್ಟಿಸಿಸಮ್, ರೋಮ್ನಲ್ಲಿ ಒಂದು ರೀತಿಯ ಧಾರ್ಮಿಕ ಪದ್ಧತಿ. ಎರಡನೆಯದು ಲ್ಯಾಟಿನ್ ಭಾಷೆಗೆ ರೋಮನ್ ಕೊಡುಗೆ. ಮೂರನೇದು Jesus, Sermon on the Mount. ನಾಲ್ಕನೇದು ಹೊರೇಸ್, ಲ್ಯಾಟಿನ್ ಕವಿ.
ಪ್ರಶ್ನೆ 49. ಅಲೆಕ್ಸಾಂಡರನು 33ನೇ ವಯಸ್ಸಿನಲ್ಲಿ ಈ ಮುಂದಿನ ವರ್ಷದಲ್ಲಿ ಮೃತನಾದನು. ಆಪ್ಷನ್ ಎ ಕ್ರಿಸ್ತಪೂರ್ವ 356, ಬಿ ಕ್ರಿಸ್ತಪೂರ್ವ 336, ಸಿ ಕ್ರಿಸ್ತಪೂರ್ವ 331, ಡಿ ಕ್ರಿಸ್ತಪೂರ್ವ 323. ಉತ್ತರ ಕ್ರಿಸ್ತಪೂರ್ವ 323. ಪ್ರಶ್ನೆ 50. ಅಲೆಕ್ಸಾಂಡರನು ಭಾರತದ ಮೇಲೆ ಆಕ್ರಮಣ ನಡೆಸುತ್ತಾನೆ ಮತ್ತು ಯುದ್ಧದಲ್ಲಿ ರಾಜ ಪೋರಸನ್ನು ಸೋಲಿಸುತ್ತಾನೆ. ಅದನ್ನು ಹೆಸರಿಸಿ. Option A Granicus, B Issus, C Hydaspes, D Arbela. ಉತ್ತರ ಹೈಡಸ್ಪಸ್. Thank you.